ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಬೆಂಗಳೂರಿನ ಶ್ರೇಯಾ ಉಲ್ಲಾಸ್. ನನಗೆ ನನ್ನ ಕ್ರೀಡಾ ದಿನ ಹತ್ತಿರ ಬರುತ್ತಿತ್ತು. ಆದರೆ ಅದಕ್ಕೆ ಒಂದು ದಿನ ಮೊದಲು ಅಭ್ಯಾಸ ಮಾಡುವಾಗ ಬಿದ್ದು ಬಿಟ್ಟೆ. ನನ್ನ ಎರಡೂ ಕಾಲುಗಳು ತುಂಬ ತರಚಿಕೊಂಡಿದ್ದವು. ರಕ್ತ ನಿರಂತರವಾಗಿ ಸೋರುತ್ತಿತ್ತು. ನಾನು ನನ್ನ ಕಾಲೇಜಿನಲ್ಲಿ ನನ್ನ ವಿಭಾಗವನ್ನು ಪ್ರತಿನಿಧಿಸುತ್ತಿದ್ದುದರಿಂದ ಯಾವುದೇ ಕಾರಣಕ್ಕೂ ನನ್ನ ಕ್ರೀಡಾ ದಿನವನ್ನು ತಪ್ಪಿಸಿಕೊಳ್ಳಲು ಸಾಧ್ಯವಿರಲಿಲ್ಲ. ಕ್ರೀಡಾ ದಿನದಂದು ನನಗೆ ದೇಹದಲ್ಲಿ ಭಯಂಕರವಾದ ನೋವಿತ್ತು. ನನಗೆ ನನ್ನ ಕಾಲುಗಳನ್ನು ಒಂದು ಅಂಗುಲದಷ್ಟು ಕದಲಿಸಲು ಸಾಧ್ಯವಿರಲಿಲ್ಲ. ಆದರೆ ಹೇಗೋ ಕಷ್ಟಪಟ್ಟು ಬಲವಂತವಾಗಿ ಮೈದಾನಕ್ಕೆ ಬಂದೆ. ಆದರೂ ನಾನು ಶ್ರೀ ಪರಂಜ್ಯೋತಿಗೆ ನಿರಂತರವಾಗಿ ಪ್ರಾರ್ಥಿಸುತ್ತಿದ್ದೆ. ಜೈ ಬೋಲೋ ಪ್ರಾರ್ಥನೆಯನ್ನು ಜಪಿಸುತ್ತಾ ವೈದೀಶ್ವರ ಅಮ್ಮ ಭಗವಾನರನ್ನು ನನ್ನನ್ನು ಕಾಪಾಡುವಂತೆ ಕರೆಯುತ್ತಿದ್ದೆ. ನನ್ನ ಲಾಂಗ್ ಜಂಪ್ ಆಟ ಪ್ರಾರಂಭವಾಯಿತು. ಜೈ ಬೋಲೋ ಪ್ರಾರ್ಥನೆಯನ್ನು ಜಪಿಸಿ ಓಡಲು ಪ್ರಾರಂಭಿಸಿದೆ. ನನ್ನ ಕಾಲುಗಳು ಸಂಪೂರ್ಣವಾಗಿ ಮರಗಟ್ಟಿದವು. ನಾನು ಹಾರಿದಾಗ ಯಾರೋ ನನ್ನನ್ನು ಎತ್ತಿದಂತೆ ಅದು ಸಂಪೂರ್ಣವಾಗಿ ಯಾವುದೇ ಪ್ರಯತ್ನವಿಲ್ಲದೆ ಗಾಳಿಯಲ್ಲಿ ಹಾರುತ್ತಿರುವಂತೆ ಭಾಸವಾಯಿತು. ಆಟ ಮುಗಿದ ಮೇಲೆ ನಾನು ಫಲಿತಾಂಶಕ್ಕಾಗಿ ಕಾಯುತ್ತಿದ್ದೆ. ನಾನು ಲಾಂಗ್ ಜಂಪ್ ಆಟದಲ್ಲಿ ಚಿನ್ನದ ಪದಕವನ್ನು ಗಳಿಸಿದಾಗ ನನಗೆ ದಿಗ್ಭ್ರಮೆಯಾಯಿತು. Sri Paramjyothi, ನಿಮಗೆ ಅಪಾರ ಧನ್ಯವಾದಗಳು. ವೈದೀಶ್ವರ ಅಮ್ಮ ಭಗವಾನರಿಗೆ ಜಯವೆನ್ನಿ. Sri Paramjyothi, ನಿಮ್ಮನ್ನು ಅಪಾರವಾಗಿ ಪ್ರೀತಿಸುತ್ತೇನೆ.